ಒಂದು ಹೀರೋ ಫಿಲಮ್ ಹಿಟ್ಟಾದ್ರೆ ಅವ್ರದ್ದು ಮಾರ್ಕೆಟ್ ಮೇಲೆ ಹೋಗುತ್ತಲ್ವಾ? ಅದೇ ಸೇಮ್ ಹುಡುಗಿಯರಿಗೆ ಯಾಕೆ ಮಾಡ್ತಾ ಇಲ್ಲ? ಯಾಕೆ ಬರೀ ಆಕ್ಟ್ರೆಸಸ್ ಮಾತ್ರ ಪಪೆಟ್ಸ್? ಸೊ ಇದೆಲ್ಲ ಕೇಳಬೇಕು. ಯಶ್ ಅವ್ರು ಇರ್ಬೋದು, ರಕ್ಷಿತ್ ಅವ್ರು ಇರ್ಬೋದು, ಸುದೀಪ್ ಅವ್ರು ಇರ್ಬೋದು, ದರ್ಶನ್ ಅವ್ರು ಇರ್ಬೋದು. ಸತ್ಯ ಹೇಳಿದ್ರೇನೋ ಪ್ರಾಬ್ಲಮ್, ಸುಳ್ಳು ಹೇಳಿದ್ರೂ ಪ್ರಾಬ್ಲಮ್.
ಕಾಂಟ್ರವರ್ಸಿ ಆದಮೇಲೆ ಇದ್ದಕ್ಕಿದ್ದಂಗೆ ಸಿನಿಮಾ ಅವಕಾಶಗಳು ಕಮ್ಮಿ ಆಯಿತು.
ಎಷ್ಟೊಂದು ಜನಕ್ಕೆ ಅದ್ರ ಬಗ್ಗೆ ಸತ್ಯನೇ ಗೊತ್ತು. ಅವ್ರು ಬೇರೆ ಭಾಷೆಗೆ ಹೋದಾಗ, ಓಹ್ ನಮ್ಮ ಭಾಷೆ ಬಿಟ್ಟು ಬೇರೆ ಭಾಷೆಗೆ ಹೊಟ್ಟೋದ್ರು, ಮೋಸಕರು, ಮೋಸ ಮಾಡ್ತಾ ಇದಾರೆ, ವಂಚನೆ ಇವರೆಲ್ಲ. ನನ್ನ ಚೈಲ್ಡಿಶ್ನೆಸ್ ಅಂತ ಹೇಳ್ಬೋದು. ಇಲ್ಲಿ ಫಸ್ಟ್ ಫಿಲಮ್ಗೆ ಎಷ್ಟು ಪೇ ಮಾಡ್ತಾರೋ ಸೆಕೆಂಡ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ, ಥರ್ಡ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ, ಫೋರ್ತ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ.
ಸಂಯುಕ್ತ ಅವರು ತುಂಬ ಜನ ಅಂದ್ಕೊಂಡಿದ್ದಾರೆ ಅಂದರೆ ತುಂಬ ರಿಚ್ ಕಿಡ್ಡು, ತುಂಬ ದುಡ್ಡಿದೆ ಅಂತ. ಬಟ್ಟು ತುಂಬ ಮಿಡಲ್ ಕ್ಲಾಸ್ ಹುಡುಗಿ, ಕೆಲಸ ಬಿಟ್ಟು ಮಾಡ್ತಾಯಿದ್ದಿದ್ದು ಕೆಲಸ ಬಿಟ್ಟು ಸಿನಿಮಾ ಇಂಡಸ್ಟ್ರಿಗೆ ಬಂದ್ರಿ. ಸೊ ಹೆಂಗಿದೆ ಲೈಫು? ಅಂದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬದುಕು ಕಟ್ಕೊಬೋದು ಅಂತ ನಂಬಿಕೆನ ಸಿನಿಮಾ ಇಂಡಸ್ಟ್ರಿ ಕ್ರಿಯೇಟ್ ಮಾಡಿಕೊಟ್ಟಿದೆಯಾ? ಮತ್ತೆ ಈಗ ಅವಕಾಶಗಳು ಬರ್ತಾ ಇಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಾ. ಸೊ
ಎಲ್ಲ ಬರ್ತಾ ಇವಾಗ I signed 3 films back to back.
ಹ್ಞೂ ಹ್ಞೂ ಹ್ಞೂ
I signed 3 films. Instagram and my content is really good.
ಹ್ಞೂ ಹ್ಞೂ
Instagram pays me very well. ಆದಾಯ ಮಾಡೋದಕ್ಕೆ ವೇಸ್ ತುಂಬ ಇದೆ. ಆ ವೇಸ್ನ ಕಂಡಿಡ್ಕೊಳ್ಳೋ ಟ್ಯಾಲೆಂಟ್ ನಿಮಗಿರಬೇಕು.
ಹ್ಞೂ
ಬರೀ ಇಂಡಸ್ಟ್ರಿ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ನಾನು ಬರೀ ನನಗೆ ಅಂತ ಹೇಳ್ತಾ ಇಲ್ಲ, ಯಾರೇ ಆಗಿರ್ಬೋದು, ಎಂಥ ಆ್ಯಕ್ಟರೇ ಆಗಿರ್ಬೋದು, ಒಂದು ಏಜ್ ಆದಮೇಲೆ you can't act.
ಹ್ಞೂ
ಅಂದರೆ ನಿಮಗೆ ಸಿಗದೆ ಇರ್ಬೋದು ರೋಲ್ಸು, ಅಥವಾ acting as a field is very age oriented.
ಹ್ಞೂ
So ಅದಾದಮೇಲೆ ಏನು ಮಾಡೋದು? ಸೊ ಒಂದು ಬಿಸ್ನೆಸ್ ಏನಾದರೂ ಇರಬೇಕು, there has to be backup. ಇವಾಗ as Gen Z kid I can say that investments, financial planning ಇದೆಲ್ಲ ಇದೆ ನನಗೆ. I am very well sort of. ಅದರ ಯೋಚನೆ ಮಾಡೋದಕ್ಕೆ ತಲೆ ಕರೆಕ್ಟಾಗಿದೆ. ಎಷ್ಟೊಂದು ಜನ ನೀವು ಹೇಳಿದ್ರಿ, ಎಷ್ಟೊಂದು ಜನ ಅನ್ಕೋತಾರೆ ನಾನು ರಿಚ್ ಕಿಡ್ ಅಂತ. ಯಾಕಂದರೆ ನಾನು ಯಾವತ್ತೂ ತೋರಿಸಿಲ್ಲ ನಾನು ಪುವರ್ ಕಿಡ್ ಅಂತ. ನನಗೆ ಸಿಂಪತಿ ಬೇಡ ಯಾರ್ದು.
ಹ್ಞೂ ಹ್ಞೂ
ನನಗೆ ನಾನು ಕಷ್ಟಪಟ್ಟಿರೋದು ನನ್ನ ಅರೌಂಡ್ ಇರೋರಿಗೆ ಗೊತ್ತು ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ.
ಹ್ಞೂ
ಆ ಕಷ್ಟನ ನಾನು ಬೇರೆಯವ್ರಿಗೆ ಯಾವತ್ತು ನಾನು ಹೇಳಿದ್ದೀನಿ that one day when I become a super star ನಾನು ನನ್ನ ಸ್ಟೋರಿ ಬಗ್ಗೆ ನಾನು ಮಾತಾಡ್ತೀನಿ. ಅವತ್ತವರೆಗೂ ನನ್ನ ಸ್ಟೋರಿ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ. ನಾನು ಆ ಸ್ಟೋರಿ ಮೇಲೆ ನಾನು ಫೇಮಸ್ ಆಗಲ್ಲ, ಆ ಸ್ಟೋರಿ ಹೇಳ್ಕೊಂಡು ನಾನು ಫೇಮಸ್ ಆಗಲ್ಲ ಅನ್ನೋದೇ ನನ್ನ ವೆರಿ ಕ್ಲಿಯರ್ ವಿಷನ್.
ಹ್ಞೂ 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 ಹ್ಞೂ
ಇವತ್ತು ನನ್ನ ಲೈಫ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. From where I started to where I am today, I am very happy. ನನ್ನ I bought an apartment, I bought a car. ನನ್ನ ಏನೂ ಇರಲಿಲ್ಲ. ನಮ್ಮ ಮನೇಲಿ ಚೇತಕ್ ಇತ್ತು, ಅದಾದಮೇಲೆ ಒಂದು ಬಜಾಜ್ ಕ್ಯಾಲಿಬರ್ ಇತ್ತು.
ಹ್ಞೂ ಹ್ಞೂ
ಚೇತಕ್ ಮಾರಾದ್ಮೇಲೆ ಒಂದು ಬಜಾಜ್ ಕ್ಯಾಲಿಬರ್ ಇತ್ತು.
ನೀವು ಒಬ್ಬರೇ ಮಗಳು?
ಅಣ್ಣ ಇದ್ದಾನೆ ನನಗೆ.
Okay okay.
4 ಜನ ಒಂದು ಸಿಂಗಲ್ ಬೆಡ್ರೂಮ್ ಮನೇಲಿದ್ವಿ.
ಹ್ಞೂ
ಇವತ್ತು ನಾನು ಒಂದು 3 ಬೆಡ್ರೂಮ್ ಮನೇಲಿ ಒಬ್ಬಳೇ ಇದ್ದೀನಿ.
ಹ್ಞೂ
ಸೊ ಲೈಫ್ ಇಂಪ್ರೂವ್ ಡೆಫಿನೆಟ್ಲಿ ಆಗಿದೆ. ಲೈಕ್ I have to be grateful ಅಷ್ಟೇ. ಅಂದರೆ ಜನ ಯಾವಾಗಲೂ ಕಂಪೇರ್ ಮಾಡ್ತಾರೆ, ನೀವು ಇದು ಮಾಡ್ಬೋದಾಗಿತ್ತು, ನೀವು ಅದು ಮಾಡ್ಬೋದಾಗಿತ್ತು, ನೀವು ಹಿಂಗೆ ಬೆಳಿಬೋದಾಗಿತ್ತು, ಹಂಗೆ ಬೆಳಿಬೋದಾಗಿತ್ತು ಅಂತ.
ಹ್ಞೂ
ಬಟ್ ಏನು ನೋಡಲ್ಲ ಅಂದರೆ ಜನ, ನಾವು ಎಲ್ಲಿಂದ ಎಲ್ಲಿಗೆ ಬೆಳೆದಿದ್ದೀವಿ ಅದನ್ನು ನೋಡೋದು ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಅದು ರಿಯಲಾಗಿ ನಮಗೆ ಗೊತ್ತಿರುತ್ತೆ ನಾವು ಎಲ್ಲಿ ಶುರು ಮಾಡಿದ್ವಿ, ಎಲ್ಲಿದ್ದೀವಿ.
ಹೌದು, ವೆರಿ ಟ್ರೂ. ನಾನು ಎಲ್ಲಿ ಶುರು ಮಾಡಿದೆ ನನಗೆ ಗೊತ್ತು.
ಹ್ಞೂ
ಕಿರಿಕ್ ಪಾರ್ಟಿ ಪ್ರಮೋಷನ್ಸ್ಗೆ ಹೋಗ್ಬೇಕಾದ್ರೆ ನನ್ನ ಹತ್ರ ಹಾಕೊಳ್ಳೋಕೆ ಬಟ್ಟೆ ಇಲ್ಲ, ಅಂದರೆ ಹೊಸ ಬಟ್ಟೆ ಇಲ್ಲ ಹಾಕೊಳ್ಳೋದಕ್ಕೆ.
ಹ್ಞೂ
ನಾನು ಫಿಲಮಲ್ಲಿ ಹಾಕ್ಕೊಂಡಿರೋ ಬಟ್ಟೆನೇ ಕಾಸ್ಟ್ಯೂಮರ್ ಹತ್ರ ಬಾರೋ ಮಾಡಿ ಈಸ್ಕೊಂಡು ಅದೇ ಬಟ್ಟೆ ಹಾಕೊಂಡು ಹೋಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅವತ್ತಿಂದ ಇವತ್ತಿಗೆ ನಾನು ಇವತ್ತು ಯಾವ್ದಾದ್ರು ಒಂದು ಬಟ್ಟೆ ಇಸ್ಕೊಳ್ಳೋಕೆ ಹೋದರೆ ಪ್ರೈಸ್ ಟ್ಯಾಗ್ ನೋಡದೆ ಬಟ್ಟೆ ಇಸ್ಕೊಳ್ಳೋ ಕೆಪಾಸಿಟಿ ಇದೆ ಅನ್ನೋದಕ್ಕೆ ನನ್ಗೆ ಡೆಫಿನೆಟ್ಲಿ ಲೈಫ್ ಇಂಪ್ರೂವ್ ಆಗಿದೆ ಅಲ್ವಾ.
ಹ್ಞೂ ಹ್ಞೂ
ಒಂದು ಚಿಕ್ಕ ವಸ್ತು ಇಸ್ಕೋಬೇಕಾದ್ರೂ ನಾವು 10 ಸತಿ ಪ್ರೈಸ್ ನೋಡ್ತಾ ಇದ್ದೆ ನಾನು. ಇವತ್ತು ಅದು ನೋಡ್ತಾ ಇಲ್ಲ ಅಂದರೆ ಏನೋ ಆಗಿದೆ ಲೈಫಲ್ಲಿ ಸರಿಯಾಗಿ ಅಂತ ಹೇಳ್ಬೋದು.
ಹ್ಞೂ. ಈಗ ನಾರ್ಮಲ್ ಫ್ಯಾಮಿಲಿಯಿಂದ ಬಂದು ಇಂಡಸ್ಟ್ರಿಯಲ್ಲಿ ಈ ಟ್ರೋಲ್ ಆಗಿರ್ಬೋದು ಸಿಕ್ಕಾಪಟ್ಟೆ ಬಂದಾಗ ಅದು ಫ್ಯಾಮಿಲಿ ಮೇಲೆ ಎಫೆಕ್ಟ್ ಆಗ್ತಾ ಇರುತ್ತೆ. ಆವಾಗ ನಿಮಗೆ ಯಾವಾಗಾರು ಇಂಡಸ್ಟ್ರಿ ಬೇಡ ಗುರು, ಇದು ಸಿನಿಮಾ ಅಂತ ಏನಾದರೂ ಅನಿಸುತ್ತೆ ಯಾವಾಗಾದರೂ ಅಂತ? ಅಂದರೆ ಕಷ್ಟಗಳಾಗಿರ್ಬೋದು ಮತ್ತು ಟ್ರೋಲ್ಸ್ ಆಗಿರ್ಬೋದು ಆ ಥರದ್ದು ಬಂದಾಗ.
ನಂಗೆ ಯಾವತ್ತೂ I'm a very I don't care kind of person. ನನಗೆ
ಅಂದರೆ ಇಲ್ಲೇನು ವರ್ಕ್ ಆಗ್ತಾ ಇಲ್ಲ ಗುರು ಅನ್ನೋ ಥರ ಯಾವಾಗಲೂ ಅನಿಸಿಲ್ಲ?
ಅನಿಸಿಲ್ಲ
ಹ್ಞೂ
ಲೈಫಲ್ಲೇ, ಅನ್ಸಲ್ಲ ನನಗೆ ಅದೆಲ್ಲ.
ಹ್ಞೂ ಹ್ಞೂ.
I don't think I am in that mindset. I am very talented. I know my capacity.
Super.
If you fail to use me, that's your problem, not my problem.
ಈ ಸಿನಿಮಾಗೆ ಬಜೆಟ್ಟು 20 ಕೋಟಿ ಹಾಕಿದ್ದಾರೆ ಅಂತ ಕೇಳಿದ್ವಿ, ಹೌದಾ? 20 ಕೋಟಿನ?
ನೀವು ಪ್ರೊಡ್ಯೂಸರ್ನ ಕೇಳಬೇಕಿದ್ದನ್ನ.
ಅಲ್ಲ, ಪ್ರೆಸ್ ಮೀಟಲ್ಲೇನೋ ಹೇಳಿದ್ರು, ಬಟ್ ನಂಗೆ ಆಶ್ಚರ್ಯ ಆಗಿದ್ದು ಈ ಸಿನಿಮಾದಲ್ಲಿ ನೀವೇ ಲೀಡು, ಫೀಮೇಲ್ ಲೀಡ್ ಥರ ಇದೆ ಸಿನಿಮಾ.
ಕರೆಕ್ಟ್ ಕರೆಕ್ಟ್.
ಸ್ಟಾರ್ ಹೀರೋಗಳಿಗೆ 20 ಕೋಟಿ ಬಜೆಟ್ ಹಾಕಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಸಂಯುಕ್ತಂಗೆ 20 ಕೋಟಿ ಹಾಕಿರೋದು ಎಷ್ಟು ಖುಷಿ ಇದೆ ಅಂತ.
ನೋಡ್ತಾರೆ ತುಂಬ. I think first of all ನನಗೆ ಎಕ್ಸಾಕ್ಟ್ ಫಿಗರ್ ಗೊತ್ತಿಲ್ಲ.
ಹ್ಞೂ
I know for sure that ಈ ಥರ ಒಂದು ಅಮೌಂಟ್ನ ಒಂದು ಫೀಮೇಲ್ ಆ್ಯಕ್ಟ್ರೆಸ್ ಮೇಲೆ ಇನ್ವೆಸ್ಟ್ ಮಾಡೋದು is not a joke. ತುಂಬ ತುಂಬ ಅಂದರೆ ತುಂಬ ಗ್ರೇಟ್ಫುಲ್ ನಾನು. ಬಟ್ ಅದಕ್ಕಿಂತ ಜಾಸ್ತಿ ಗ್ರೇಟ್ಫುಲ್ ಏನಕ್ಕೆ ಅಂದರೆ, ಈ ಥರ ಸ್ಟೋರೀಸು ಒಂದು ಹುಡುಗಿಗೆ ಹೇಳಕ್ಕೆ ಸಿಗೋದೇ ತುಂಬ ಕಷ್ಟ.
ಹ್ಞೂ
ನನ್ನ ಕರಿಯರಲ್ಲಿ ಇಷ್ಟು 5 years ಅಲ್ಲಿ 6th year I am getting to work on a project like this ಅಂದರೆ I am very very thankful. ನಾನು ತುಂಬ ಪುಣ್ಯ ಮಾಡಿದ್ದೀನಿ ಈ ಥರ ಒಂದು ಸಬ್ಜೆಕ್ಟ್ ಮಾಡೋದಕ್ಕೆ. ಯಾಕಂದರೆ ಎಷ್ಟೊಂದು ಹುಡುಗಿಯರಿಗೆ ಸಿನಿಮಾಲಿ 20 ವರ್ಷ ಕೆಲಸ ಮಾಡಿದ್ರು ಈ ಥರ ಸಿನಿಮಾ ಮಾಡೋಕ್ಕೆ ಸಿಗಲ್ಲ. ಈ ಥರ ಒಂದು ಪ್ರೊಡ್ಯೂಸರ್ ನಾನು ನಿಮ್ಮ ಮೇಲೆ 20 ಕೋಟಿ ಹಾಕ್ತೀವಿ, ಒಂದು 15 ಕೋಟಿ ಖರ್ಚು ಮಾಡ್ತೀವಿ, 10 ಕೋಟಿ ಹಾಕ್ತೀವಿ ಅನ್ನೋದು ಯಾರೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ಥರ ನಮ್ಮ ಪ್ರೊಡ್ಯೂಸರ್ ನನ್ನ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ ಅಂದರೆ ಏನೋ ನಮ್ಮ ಕೈಯಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. So I am very happy. ನನಗೆ ಇದು ಚಾನ್ಸ್ ಸಿಕ್ಕಿರೋದಕ್ಕೆ I am very happy.
ನಿಮ್ಮ ಹೆಸರು ಕೇಳಿದಾಗ ಇವತ್ತಿಗೂ ಕಿರಿಕ್ ಪಾರ್ಟಿ ಸಿನಿಮಾ ಎಲ್ಲರಿಗೂ ನೆನಪಾಗುತ್ತಲ್ಲ. ಸೊ ಆ ಜೋಡಿಯಿಂದ ಅಂದರೆ ಕಿರಿಕ್ ಪಾರ್ಟಿ 2 ಆಗಿರ್ಬೋದು ಅಥವಾ ರಿಷಬ್ ಅವ್ರ ಜೊತೆ, ರಕ್ಷಿತ್ ಅವ್ರ ಜೊತೆ ನಿಮ್ಮ ಮುಂದಿನ ಸಿನಿಮಾ ನೆಕ್ಸ್ಟ್ ಯಾವಾಗಾರು ಮಾಡ್ಬೋದಾ ನೀವು? ಏನಾದರೂ ಆ ಥರದ್ದು ಏನಾದ್ರು ಮಾತಾಡಿದಾರಾ?
ಡೆಫಿನೆಟ್ಲಿ ವರ್ಕ್ ಮಾಡೋಕ್ಕೆ ಆಸೆ ಇದೆ.
ಹ್ಞೂ
Kiddo is here, Rakshit. If you want to cast me again, I'm right here. You can cast me. Rishab ಸರ್ಗಂತೂ ನನ್ನ, ರಿಷಬ್ ಸರ್ಗೆ, ಪ್ರಗತಿ ಮ್ಯಾಮ್ಗೆ I always keep telling ಅವರು that if there is any subject that you want to cast me in, I am more than happy. ಅಂದರೆ ನನ್ನ ಅನ್ನದಾತರು, ಫಸ್ಟ್ ಅನ್ನದಾತರು ಅವರೇ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಅವ್ರನ್ನ ನಾನು ಮರೆಯೋಕ್ಕಾಗಲ್ಲ. ಅವ್ರಿಗೆ ತುಂಬ ಗ್ರೇಟ್ಫುಲ್ ಆಗಿರ್ತೀನಿ. But at the same time ನನ್ನ ಜರ್ನಿಯಲ್ಲಿ ಮುಂದೆಗಡೆ ಏನಿದೆ, ಇನ್ನೂ ಯಾರ ಜೊತೆ ವರ್ಕ್ ಮಾಡ್ಬೋದು, ಇನ್ನೂ ಯಾರಿಂದ ನಾನು ಕಲಿಬೋದು, ನ್ಯೂ ಎಕ್ಸ್ಪೀರಿಯನ್ಸಸ್ ಎಲ್ಲಿ ಸಿಗುತ್ತೆ ಅನ್ನೋದು is I think my next step forward.
ಹ್ಞೂ ಹ್ಞೂ ಬೇರೆ ಭಾಷೆಯಲ್ಲಿ ಮೇಡಮ್ ನೀವು ಇವರು ಜೊತೆ Pradeep Ranganathan ಅವ್ರ ಜೊತೆ ಮಾಡಿದ್ರಿ.
Pradeep Ranganathan
ಅದಾದಮೇಲೆ ಬೇರೆ ಭಾಷೆಯಲ್ಲಿ ಹೆಂಗಿದೆ ಅವಕಾಶಗಳು ಬೇರೆ ಕಡೆ?
ವೆರಿ ಗುಡ್.
ಹ್ಞೂ
ಬೇರೆ ಭಾಷೆ ಇವಾಗ ಅದೇ ಲಾಸ್ಟ್ ಇಯರ್ ನನಗೆ ಏನಕ್ಕೆ ಅವಕಾಶ ಇವಾಗ ಇರಲಿಲ್ಲ ಅಂದರೆ, ನಾನು ಲಾಸ್ಟ್ ಇಯರ್ ಕಾಲು ಮುರ್ಕೊಂಡಿದ್ದೆ, ಒಂದು ವರ್ಷ ಮನೇಲಿದ್ದೆ ನಾನು.
ಹ್ಞೂ ಹ್ಞೂ
ಮನೇಲಿ ನಾನು ರಿಕವರಿ ಮಾಡಬೇಕಾಗಿತ್ತು. ಸೊ ಕಾಲು ಮುರ್ಕೊಂಡು ಕೆಲ್ಸಕ್ಕೆ ಹೆಂಗೆ ಹೋಗಲಿ? ಅದಕ್ಕೆ ಕೆಲ್ಸಕ್ಕೆ ಹೋಗಿಲ್ಲ.
ಹೌದು.
But I am doing two Tamil films ನಾವು. ಏನು ಸಿನಿಮಾ ಹೆಂಗೆ ಯಾವಾಗ ಬರುತ್ತೆ ಎಲ್ಲ ನಿಮಗೆ ಸಿನಿಮಾ ಅನೌನ್ಸ್ಮೆಂಟ್ ಆದಾಗ ಗೊತ್ತಾಗುತ್ತೆ. ಬಟ್ ಬರೀ ಆಚೆ ಕಡೆ ಆಪರ್ಚುನಿಟೀಸ್ಗಿಂತ I think ನೀವು ಇವಾಗ ಆಡಿಷನ್ ಮಾಡ್ಬೋದು ಎಷ್ಟೊಂದು ಕಡೆ.
ಹ್ಞೂ
There is a way to get opportunities. So opportunities ಪಡೆದು ನಿಮ್ಮನ್ನ ಪ್ರೂವ್ ಮಾಡ್ಕೊಳ್ಳೋದು is on you. ಹೇಗೆ ನೀವು ಮಾಡ್ತೀರಾ ಅನ್ನೋದು ನಿಮ್ಮ ಮೇಲೆ. I think I have not disappointed anybody. ಇಷ್ಟೊಂದು ಪರ್ಫಾರ್ಮೆನ್ಸಸ್ ನಾನು ಮಾಡಿರೋದ್ರಲ್ಲಿ I don't think I ever disappointed anybody. So I think ನಾನು ಎಲ್ಲಿ ಹೋದ್ರೂ I will do well. ನಾನು ಯಾವತ್ತಿದ್ರೂ ಈ ಮಣ್ಣಿನ ಹುಡುಗಿನೇ. ನಾನು ಎಲ್ಲಿ ಹೋದ್ರೂ ನಾನು ಈ ಮಣ್ಣಿನ ಹುಡುಗಿನೇ. ನಾನು ಯಾವ ಭಾಷೆಯಲ್ಲಿ ಕೆಲಸ ಮಾಡಿದ್ರು ನಾನು ಈ ಮಣ್ಣಿನ ಹುಡುಗಿನೇ. ನಾನು ಇಲ್ಲೇ ಹುಟ್ಟು ಬೆಳೆದಿರೋದು. ನಾನು ಯಾವಾಗಲೂ ಹೇಳ್ತೀನಿ, ನೀವು ಆಚೆ ಕಡೆ ಹೋಗಿ ಕೆಲಸ ಮಾಡಿದ್ರೆ ನೀವು ಆಚೆ ಕಡೆಯವ್ರು ಆಗೋಗಲ್ಲ.
ಹ್ಞೂ
ನೀವು ಆಚೆ ಕಡೆಯಿಂದ ಹೋಗಿ ಕೆಲಸ ಮಾಡಿದ್ರೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಮನೆಯವರು, ನಿಮ್ಮ ಜನ, ಬೆಂಗಳೂರವರು, ಕರ್ನಾಟಕದ ಜನ ಅವ್ರನ್ನ ಸಪೋರ್ಟ್ ಮಾಡಿದ್ರೆ ಅವಾಗ ಅವ್ರು ಆ ಲೆವೆಲಲ್ಲೂ ಬೆಳೀತಾರೆ. ಆ ಲೆವೆಲಲ್ಲಿ ಅವ್ರು ಬೆಳೆದಾಗ ನಮ್ಮ ಭಾಷೆ, ನಮ್ಮ ದೇಶ, ನಮ್ಮ ರಾಜ್ಯ ಬೆಳೆದೇ ಬೆಳೆಯುತ್ತೆ. ಸೊ I think ನಾವು ನಮ್ಮ ಪರ್ಸ್ಪೆಕ್ಟಿವ್ನ ಚೇಂಜ್ ಮಾಡ್ಕೋಬೇಕು, ನಮ್ಮ ಮೈಂಡ್ಸೆಟ್ನ ಚೇಂಜ್ ಮಾಡಿಕೊಂಡು ಹೇಗೆ ಅವ್ರು ಆಚೆ ಹೋಗಿ ಬೆಳೆದ್ರೂ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಮೈಂಡ್ಸೆಟ್ ನಮಗಿರಬೇಕು.
ಈ ಸಿನಿಮಾದಲ್ಲಿ ವೇಶ್ಯಾವಾಟಿಕೆ ಬಗ್ಗೆ ಟಾಪಿಕ್ಕು ಬರುತ್ತೆ ಮೇಜರಾಗಿ. ಅದ್ರ ಬಗ್ಗೆ ಏನು ಅನಿಸುತ್ತೆ ಅಂದರೆ, ತುಂಬ ಜನ ಹೇಳ್ತಾ ಇದ್ದಾರೆ ಅದನ್ನು ಲೀಗಲ್ ಮಾಡಬೇಕಂತ. ಅವಾಗವಾಗ ಆ ಚರ್ಚೆ ನಡೀತಾ ಇರುತ್ತೆ, ಬೇಡ ಅಂತ ಕೆಲವೊಂದು ಗುಂಪು, ಬೇಕು ಅಂತ. ನಿಮ್ಮ ಒಪಿನಿಯನ್ ಏನು? ಏನಾದರೂ ಇದ್ದರೆ ಹೇಳ್ಬೋದಾ ಅಂತ.
Legalisation I think is a very sensitive topic. Legalisation ಮಾಡಬೇಕಾ ಬೇಡವಾ ಅನ್ನೋದು I think is a very big question ನನಗೆ. I don't think I want to answer it. But ಅವ್ರು ಮಾಡೋ ಕೆಲಸದಿಂದ ಎಷ್ಟೊಂದು ಜನ ಸೇಫಾಗಿ ರೋಡಲ್ಲಿ ಓಡಾಡ್ಬೋದು. ಅವ್ರು ತಗೊಳ್ಳೋ ಡಿಸ್ಕಂಫರ್ಟ್, ಡಿಸ್ರೆಸ್ಪೆಕ್ಟಿಂದ ಎಷ್ಟೊಂದು ಜನ ಹೆಣ್ಮಕ್ಳು ರೆಸ್ಪೆಕ್ಟ್ಫುಲ್ಲಾಗಿ ಜೀವನ ಮಾಡ್ಬೋದು.
ಹ್ಞೂ ಹ್ಞೂ
ಸೊ I think ಅವ್ರನ್ನ ನಾವು ಡಿಸ್ರಿಗಾರ್ಡ್ ಮಾಡಬಾರ್ದು, ಅವ್ರಿಗೆ ನಾವು ಕೀಳಾಗಿ ನೋಡಬಾರ್ದು, ಅವ್ರನ್ನ ನಾವು ರೆಸ್ಪೆಕ್ಟ್ಫುಲ್ಲಾಗಿ ನೋಡಿ ಅವ್ರನ್ನ ಈ ಸೊಸೈಟಿಯಲ್ಲಿ ಒಂದು ಪಾರ್ಟ್ ಮಾಡಿಕೊಂಡು ಹೋದರೆ ನಮ್ಮ ಸೊಸೈಟಿ ಇಂಪ್ರೂವ್ ಡೆಫಿನೆಟ್ಲಿ ಆಗುತ್ತೆ ಅಂತ ನಾನು ಹೇಳ್ತೀನಿ.
Super madam. ಈಗ ಫೈನಲಿ ಮೇಡಮ್, ಮಾರ್ಚ್ 1ಕ್ಕೆ ರಿಲೀಸ್ ಆಗ್ತಾಯಿದೆ. ಸೊ ಫೈನಲ್ ಆಗಿ ಹೇಳೋದಾದ್ರೆ ನೀವು?
ಮಾರ್ಚ್ 1ನೇ ತಾರೀಖು kreem ನಿಮ್ಮ ಹತ್ತಿರದ ಸಿನಿಮಾ ಮಂದಿರಕ್ಕೆ ಬರ್ತಾ ಇದೆ. ತುಂಬ ಕಷ್ಟಪಟ್ಟು, ತುಂಬ ಇಷ್ಟಪಟ್ಟು 2 ಇಯರ್ಸ್ ಕಳೆದು ನಿಮಗೋಸ್ಕರ ಈ ಸಬ್ಜೆಕ್ಟ್ ನಾವು ರೆಡಿ ಮಾಡಿದ್ದೀವಿ. ಒಂದು ಲಿಲಿಪುಟ್ ಸ್ಕ್ರೀನಲ್ಲಿ ಹೇಗೆ ಆ್ಯಕ್ಷನ್ ಮಾಡುತ್ತೆ, ಹೇಗೆ ಬೈಕ್ ಓಡಿಸುತ್ತೆ, ಹೇಗೆ ಒಂದು ಕಿಲ್ಲರ್ ರೋಲ್ ಮಾಡುತ್ತೆ ಅನ್ನೋದು ಬಂದ್ಬಿಟ್ಟು ನೀವು ಥಿಯೇಟರಲ್ಲಿ ನೋಡಬೇಕು. ಹೆಣ್ಮಕ್ಳು ಎಸ್ಪೆಷಲಿ, ನಿಮ್ಮ ಹೆಣ್ಮಕ್ಳು, ಹೆಣ್ಮಕ್ಳಿನ ಫ್ರೆಂಡ್ಸ್ ಎಲ್ಲರೂ, ಆಲ್ ಗರ್ಲ್ಸ್, ಲೇಡೀಸ್ ಗ್ಯಾಂಗ್ಸ್, ನೀವೆಲ್ಲ ಡೆಫಿನೆಟ್ಲಿ ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಬೇಕು. ಇನ್ನೂ ಈ ಥರ ಬೇರೆಯವರ ಸಿನಿಮಾಗಳು ಬರುತ್ತೆ, ಆವಾಗ ಬೇರೆ ಹೆಣ್ಮಕ್ಳಿಗೂ ಆಪರ್ಚುನಿಟೀಸ್ ಸಿಗುತ್ತೆ. ಸೊ ಎಲ್ಲರೂ in the cinema theatres on the 1st of March, Kreem.
Thank you madam, thank you so much. ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
Thank you so much.
ತುಂಬ ಓಪನಾಗಿ ಮಾತಾಡಿದ್ರಿ, ಹೃದಯದಿಂದ ಮಾತಾಡಿದ್ರಿ ಅಂತ ಅನಿಸ್ತು ನನಗೆ.
ತುಂಬ thanks. Thank you so much.
So thank you madam, ಓಪನಾಗಿ ಮಾತಾಡಿದ್ರಿ.
Thank you so much.